ನಮಸ್ಕಾರ ವೀಕ್ಷಕರೇ, welcome back to YouTube channel. So ನನ್ನ ಹೆಸರು ರಾಜೇಶ್ವರಿ ಅಂತ. LIC ಪಾಲಿಸಿ ಮಾಡಿರೋ ಪ್ರತಿಯೊಬ್ಬರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಸೊ ಕೇಂದ್ರ ಸರ್ಕಾರದಿಂದ ಇರುವಂಥ ಆದೇಶ. ಸೊ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ LIC ಪಾಲಿಸಿ ಮಾಡಿರೋರಿಗೆ ಇಷ್ಟು ದಿನ ಎಂಡೋಮೆಂಟ್ ಪ್ಲ್ಯಾನ್ ಆಗಿರ್ಬೋದು, ಯಾವುದೇ ಪಾಲಿಸಿನ ಮಾಡಿಸಿದ್ರು ಕೂಡ ನೀವು GSTನ ಕಟ್ಟಬೇಕಾಗಿತ್ತು. ಸೊ 18% GST ಇರ್ತಾಯಿತ್ತು. ಸೊ ಇವಾಗ ಸೆಪ್ಟೆಂಬರ್ 22, 2025ರಿಂದ ಕೇಂದ್ರ ಸರ್ಕಾರ ಸೊ ಹೆಲ್ತ್ ಇನ್ಶೂರೆನ್ಸ್, ಅದು LIC, ಜೀವ ವಿಮಾ ಆಗಿರ್ಬೋದು, ಬೇರೆ ಯಾವುದೇ ಹೆಲ್ತ್ ಇನ್ಶೂರೆನ್ಸ್ ಆದ್ರೂ ಕೂಡ GSTಯನ್ನು ರದ್ದು ಮಾಡಿದೆ. ಸೊ ಅದಕ್ಕೋಸ್ಕರ ಸೊ ನಿಮಗೆ ಇನ್ಮೇಲೆ LIC ಪ್ರೀಮಿಯಮ್ನ ತುಂಬ್ತಾ ಇದ್ದರೆ, ಸೊ ಮೊದಲು ನೀವು ಪ್ರೀಮಿಯಮ್ ಜೊತೆಗೆ GSTಯನ್ನು ಕೂಡ ಕಟ್ಟಬೇಕಾಗಿತ್ತು. ಬಟ್ ಇವಾಗ ನಿಮ್ಮ ಪ್ರೀಮಿಯಮ್ ಎಷ್ಟಿದೆ ಅಷ್ಟೇ ನೀವು ಕಟ್ಟಬೇಕಾಗತ್ತೆ. ಸೊ 18% GST ಇರೋದನ್ನು, LIC ಮೇಲಿರೋದನ್ನು, ಪಾಲಿಸಿನಲ್ಲಿ ಏನು 18% GST ಇರ್ತಾಯಿತ್ತು ಇಷ್ಟು ದಿನ, ಸೊ ಇವಾಗ ರದ್ದು ಮಾಡಲಾಗಿದೆ. ಸೊ ಇವಾಗ ಪ್ರೀಮಿಯಮ್ ಅಮೌಂಟನ್ನು ಮಾತ್ರನೇ ನೀವು ಕಟ್ಟಬೇಕು. ಸೊ ಇನ್ನು ಮುಂದೆ ಸೆಪ್ಟೆಂಬರ್ 22, 2025ರಿಂದ LIC ಮಾಡಿಸಿರೋ ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದರಲ್ಲಿ ನಿಮಗೆ ಸೇವಿಂಗ್ಸ್ ಕೂಡ ಆಗುತ್ತೆ. GST ಕಟ್ಟೋ ಯಾವುದೇ ಅವಶ್ಯಕತೆ ಇರೋದಿಲ್ಲ. ಸೊ ಇನ್ನು ಮುಂದೆ ಪಾಲಿಸಿ ಮಾಡಿಸೋರ್ಗು ಕೂಡ ಇದು ಗುಡ್ ನ್ಯೂಸ್. ಸೊ ಅವ್ರಿಗೂ ಕೂಡ ಯಾವುದೇ ರೀತಿಯ GSTನ ಕಟ್ಟಬೇಕಾದಂಥ ಅಗತ್ಯ ಇರೋದಿಲ್ಲ. ಸೊ ಇದೊಂದು ಕೇಂದ್ರ ಸರ್ಕಾರದಿಂದ ಆಗಿರುವಂಥ ಒಂದು ಒಳ್ಳೆಯ ನಿರ್ಧಾರ ಅಂತಲೇ ತಿಳಿಸ್ಬೋದು. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಸರ್ಕಾರದ ಯೋಜನೆ ಮತ್ತು ಸರ್ಕಾರದ ಹುದ್ದೆಗಳ ಮಾಹಿತಿಗೋಸ್ಕರ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರನೇ ನಿಮಗೆ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ಗಳು ಬರುತ್ತೆ. ಸೊ ಪ್ರತಿಯೊಂದು ವೀಡಿಯೋನು ಚಾನಲ್ನಲ್ಲಿರೋದನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಮ್ಯಾಕ್ಸಿಮಮ್ ವೀಡಿಯೋನ ಶೇರ್ ಮಾಡಿ. ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ತಿಳಿಸಿ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks.